ಎಂಕ್ಲಿನಿ ಮಂಗಲದೇವಿ ದೇವಸ್ಥಾನ ಪೋಂದುಲ್ಲ. ಆ ಎಂಗ್ಲಿತ್ತೆ ಗಾಡಿ ಪಾರ್ಕಿಂಗ್ ದಿಕ್ಕಿಜಿ, ಅಂಚ ಒಂಚೂರು ಲಾಂಗ್ ದಿದ ನಡ್ತಂ ಪೋಂದುಲ್ಲ.
ಅಲ್ಪ ಅಲ್ಪ ಗಾಡಿ ತೀರ ಜಾಗಿ ಉಂಟು, ಆರು ದೂರ.
ಎಂಗ್ಲಿತ್ತೆ ನಾಲ್ ಜನ ಬೈದ. ಸೊ ಅಲ್ಪ ಒಂಜಿ ರಡ್ಡು ಜನ ತಿಕ್ಕೆರಲ್ಲೇರು. ಮಸ್ತ್ ದಿನದ ಬೊಕ್ಕ ಲಾಗ್ ಬಂತಂದಲ್ಲೇ ಟೈಮ್ಲ ತಿಕ್ಕೊಂದಿಜ್ಜಿ. ಪಿಲಿ ಪೋಂದುಂಡು, ಪಿಲಿಕುಲು ಟ್ಯಾಬ್ಲೋಡ್ದು ಪೂರ ಜತ್ತನ ಅಂತ. ಇನಿ ತೇರ್ ಅಂಚಾದ್ ಬತ್ತೀನಿ ಮನ್ನ ಲೇಟ್ ಅಂಡಿ ತಕ ಪೋಯ್ ದೇವಸ್ಥಾನ ಎತ್ಯ ತೇರ್ ಬರೋದುಂಡಲ್ಪ. ಮಂಗಳದೇವಿ ದೇವಸ್ಥಾನ ಫುಲ್ ರಶ್ ಉಂಡು. ಈ ಮಂಗಳಾದೇವಿದ ದೇವರು ಪಿದ ಇಲ್ಲೇರು, ಅಂಚಾದ ಉಲೈ ಜನ ಕಮ್ಮಿ ಇಲ್ಲೇರು. ಇನ್ನು ಪೂರ ಪಿದ ಇಡುಲ್ಲೇರು. ಎಂಕುಲು ನಮ್ಮ ದೇವಸ್ಥಾನದ ಉಲೈ ಪೋದು ಬತ್ತ ಇತ್ತೆ. ಹೆಂಗಲ್ಲ ಅಲ್ಲಿಗೆ ಸಂತೆ ತಿರುಗೋಡಿಗೆ ಪೊಯ್ ತಿರುಗ ಪೊಯ್ ಹೋಲಲ್ಲ ಹೋಲ ಸೊಬು.
ಕಡೆ.
ಏ ನಿಕ್ಕು ತೀಲ ಕಾಯಿನಿ ಆಗ್ಲೇನ್ ತೂನಾಗ.
ಅದನ್ ತೂನಗ ಸೌಕುಲಕ ತೋಜು ಸೈಡ್ ದರ್ಲೆ.
ಹಾ, ನಿಕ್ಕು ಸೌಪುನ ಊರ್ರ ಬಾರಿ ಎನ್ನುಂಡದು. ಸೌಪೇರು ಸೌಪೇರು.
ನಿಮ್ಮ ಫ್ರೆಂಡ್.
ಎಂಗ್ಲೇನು ವೇಟಿಂಗ್ ಮಂತಂದಿಲ್ಲೇರು. ಅಲ್ಪ ಒಂಜಿ ಫುಲ್ ಫ್ಯಾಮಿಲಿ ಮುಲ್ಲ ರಾಕಿ ಎಲ್ಲೇರು. ದೂರ. ಇಂಚ ಕಾತ್ನಿಲ್ಲೇರು. ಎಂಕ್ಲು ಬೇತೆ ಬಿದೆ ಬೋದಿತ್ತ ಎಂಗ್ಲೆದ್ದಲೆ ಮುಖ ಎಂಗ್ಲೇ ಕಾಪುನಿ ಇಂಚಿ ಬಲೆ. ಎಂಕ್ಲು ಇನಿ ಪಿರ ಮಂಗಲ್ದೇವಿಗೆ ಬೈದ. ಒಂದು ಸೆಕೆಂಡ್ ಡೇ ಪಂಡ ಎಂಕುಲು ಕೋಡೆ ಬತ್ತ. ಯಾನ್ ಎಂಕುಲು ಸಂತ ತಿರ್ಗಜ, ಮುಕ್ಕುಲು ಕೋಡೆ ಸಂತ ತಿರ್ಗದಿರಿ. ಎಂಕುಲು ಪಿದೆ ಬೋದಿತ್ತ. ಸೊ ಏಕಿ ಇನಿ ಪಿರ ಬತ್ತೀನಿ, ಸಂತ ತಿರ್ಗಿ ಗಂದೇನಿ ಬೈದ.
ಗೊಂಬೆ.
ತೂಕ. ಗೊಂಬೆ ಬೊಕ್ಕ ದುಃಖ ನಮಿತ ಫಸ್ಟ್ ತೇರ್ದಡೆ ಬೋದರ್ಕ. ಇನಿ ಜಲಕ್ಕ ಮಂಗಲ್ದೇವಿದ. ಸೊ ಪೊತ್ ಬರ್ಕ ಅಲ್ಬತ್ತಲೆ ಇನ್ನಿಲ್ಲ ಜನ ಲೇರ್. ಈ ಜೋಕಲ್ನ ಉಪದ್ರದಲ್ಲಿ ಅಲ್ಲ, ಜೋಕಲ್ನ ಉಪದ್ರ.
ಕಾಜಿ ಬರ ಬಕ್ಕದ ತನಕ ಕಾಜಿ.
ಇದು ಡ್ರೆಸ್ ಶೋಕ್ ಉಂಡು. ಯಾನೇನಿ ನಿನ್ನೆ ಗೊತ್ತು ಈ ಡ್ರೆಸ್ ಕೊಡ್ತದ ಮೆಹಂದಿಗೆ, ಅವು ಕಲರ್ ಚೇಂಜ್.
ಏತೆ ಡ್ರೆಸ್ ಇತ್ತನಲ್ಲ, ಪಿರಲ ಡ್ರೆಸ್ ಬೋರ್ಡ್ ಪಿರಲ ಬತ್ತು ಉಂತುನಿ ಕುಂಟು ಶಾಪುಡಿ ದಾದಾ ಏಪಲ ಪನ್ಪ. ಎಂಕುಲು ಒಂಜಿ ಶಾಪು ಬೋಂಡ ಅಲ್ಪ ಬೊಕ್ಕ ಫುಲ್ ಜನ ಆಪಿರನ್. ಎಂಕುಲು ಇತ್ತ ಈತ್ ಜನ ಬತ್ತು ಸೇರಿ ರೆಡಿ ತೋಲಿ. ಸೊ ಎಡ್ಡೆಜ್ಜಿ ಬಂಡಲ್. ಸೊ ಪಿರ ನೆಕ್ಕು ಬತ್ತಲ್ ಮಾತ ಬೋಡದ. ತೇರು ನಡ್ತಂ ಬತ್ತದು ಇಂಚಿಗೆತ್ತಿಯ ಬತ್ತದು ಬೌಲದೆ ತೊಂದು ಜತ. ಅಲ್ಪ ಸ್ಟೇಜ್ ಪ್ರೋಗ್ರಾಮ್ ಅವನುಂಟು ಅವನುಂಟು. ತೇರು ತೂಪೇರ್ಲಾಜ್ಜಿ ಕೈತಲ್ಲ ದಿನಿ ತೋಲಿ. ಚೈನಾರ್ದ ಕೆಲವು ಐಟಮ್ ಬೈದನು.
ರಘುನಾಥಾಯ ನಾಥಾಯ ಸೀತಾಯ.
ಅದೇ ಬತ್ತದ ಒಂಜಿ ಐಟಮ್ ದೆತ್ತೊಂಡು ಒಗ್ಗರಣೆ ಕೊರ್ಪಿನ.
ಅವು 50 ಇರ್ತದೆ, ಅವು ಎಲ್ಲ ಇದು ವಾರದ.
150 ರೂಪಾಯಿ ಐಕ್ ಒಂದೇ ಶಾಪ್ ದೆತ್ತೊಂಡು. ಓಯ್, ನನ್ನ ದಾದ ದೇತೊಂಡು ಅಲ್ಲಿ ತೂಕ ಓಪನ್ ಹೇಗೆ ಬಿರಲ್ಲ. ಈ ಕ್ಲಿಪ್ಪು ಪಿನ್ ಟೂ ಟೆಕ್ಸ್ ನೀ ಕವಿನ ಬಿಡ್ದು ಬೇತಾಲ ತೋಜ್ಜ.
ಅವು ಇದು ಎಲ್ಲ ಚೂರದನ್ನ ಸಪುರ ಕುಜಲ್ಲದೆ.
ಮೂಲು ಪೋಯಿನಲ್ಪ ಪುರ ಜನ ತುಲ್ಲಿ. ರಡ್ಡು ಜನ ಚೆಂಡೆದಕ್ಲು ಬೋಂದಿಲ್ಲ. ಏನನೇ ನಾಡೊಂದು ಬರ್ಪಿನಿ ಮುಕ್ಕಲಿತ್ತೆ. ಏನ ನಾಡೊಂದು ಬತ್ತಿನಕ್ಲಿತ್ತೆ ದೇವಸ್ಥಾನದಲ್ಲೇ ಪೋಂದಿಲ್ಲೇರು. ದೇವಸ್ಥಾನದಲ್ಲೇ ಪೋದು ಪಿದೆ ಬರಟ್ ಜನಕ್ಕ ಅಂಚ ಮಲ್ಪ ಉಂತದೇರು.
ಗೋತಿನ ಕ್ರಿತ್ತ ಬತ್ತೇರು ಬಿದೈ. ಏರ್ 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 ಹೋಗಿಲ್ಲ ಏರ್ ಗೊತ್ತಾವು.
ಲೈನ್ ಹಾಕೊಂದಿಲ್ಲ.
ರಟ್ಟಲ್ಲ ರಟ್ಟು ಜನ ಅಲ್ಲ ಬೊಡದಿರಕ್ಲೆ ಬುಡ್ದು ಒಯ್ದಿರಿ. ರಟ್ಟು ಜನ ಅಲ್ಲ ಬೊಡದಿರಕ್ಲೆ ಬುಡ್ದು ಒಯ್ದಿರಿ. ಮಗ ಯಾಲತ ಒಯ್ದೆ. ಬೊಡದಿರಕ್ಲೆ ಬುಡ್ದು ಬೊಡದಿರಿ ಬುಡ್ದು ಹೋದ ಲೈನ್ ಹಾಕೊಂದಿಲ್ಲೇರಿ ರಟ್ಟು ಜನ ಅಲ್ಲ. ಈ ಗಾಡಿ ದೋಲಿ ಗಾಡಿ ಒಂಜಿ ಬೋನ್ ಫುಲ್ ಆಲ್ಟರ್ ಬಂದಿದ್ದೀನಿ. ಮೊಗಲ್ ರಡ್ಡು ಜನ ತುಲೆ ಲೈನ್ ಪಾಡೊಂದು ಬೋಪಿನ್ ತೋಲಿ.
ನಾನು ಇರೆಗ್ ಅಲ್ಪ ರೇಟ್ ಮಲ್ಪನೆಗ ಇರೆಗ್ ವಿಡಿಯೋ ಮನ್ಪರೆ ಇಜ್ಜ?
ಎಂಚಿನ ರೇಟ್?
ಫ್ಯಾನಿಗೆ.
ಕೋಡೆ ಐನು ಟ್ಯಾಬ್ಲೆಟ್ ಇತ್ತಂಡು, ಮೂಜಿ ಪಿಲಿತ ಬಕ್ಕೊಂಜಿ ರಕ್ಕಸನ ಪುರ. ಸೊ ಅವೇನು ಎಂಕ್ ವೀಡಿಯೋ ಮನ್ಪೆರೆ ಆತಿಜಿ. ಕೋಡೆ ಎಂಕ್ ಮುಲ್ಪರ್ದ ಅರ್ಧಾಡ್ ಪೋತೀನಿ. ಇನಿ ಒಂಜಿ ಟ್ಯಾಬ್ಲೆಟ್ ಉಂಟು. ಟ್ಯಾಬ್ಲೆಟ್ ತೋಲಿ.
ಒಂದಾಗಿ ನುಡಿದಂತೆ.
ಇನ್ನಿತ್ತ ಒಂಜಿ ಟ್ಯಾಬ್ಲೆಟ್ ಯಾರ ತಿಕ್ಕಂಡೆ.
Tigers Camp Jappa Branch Registered. Tigers
ತೂಲೆ, ನಾನು ಬುಡ್ದು ಪಾನಿಪುರಿ ತಿನ್ಪುನ್. ತೂಲೆ ತೂಲೆ, ಇಂಚ ಮನ್ಪೊಳ್ಯಾ ಪಾನಿಪುರಿ ತಿನ್ಪುಣೆ ನಾನು ಬುಡ್ದು.
ಪಾನಿಪುರಿ ಇಷ್ಟ ಕಮೆಂಟ್ ಮಾಡಲಿ.
ಎಡ್ಡೆಂಡೆ.
ಪಾನಿಪುರಿ ತಂದೆ ಮೊಲೆ ಕಾರ್ನ್ ಬಡಿಗೆ ಕಾರ್ನ್.
ಟೇಸ್ಟ್ ಇಜ್ಜಂಡ ಆತ ಐಕ್.
ಟೇಸ್ಟ್ ಟೇಸ್ಟ್.
ಹಾ ಹಾ ಎಂಕೆಡ್ಡೆ.
ಪೆಪ್ಪರ್ ಪೆಪ್ಪರ್ ತಂಡಲ್ಲ ಪೆಪ್ಪರ್. ಮೊಜಿಟೋ ಮೊಜಿಟೋ ಅಜಿ ಬರ್ಪೈ. ಗ್ರೇಪ್ ಜ್ಯೂಸ್ ಯಾನ್ ಎಂಕ್ ತಂದಿನಿ ಮೋಲ್ ಪರ್ಪಿನಿ ಬೊಕೇರ್ ಪರ್ನಿ.
ಅಲ್ಲ ಬೈ.
ಎಂಕ ಚೂಡಿದಾರೆ ಶೋಕ್ ಸೆಕೆಂಡ್.
ಜ್ಯೂಸ್ ಬರ್ದಂಡಿತ್ತೆ ಕಾಜಿ ತಂತ್ರ ವೇದಲ್ ಪಿರ ಏತು ಬೋಡು ಕಾಜಿ. ಬಲೆ ಬಲೆ ಬಲೆ. ಎಂಕುಲೊಂಜಿ ಮಸಾಜ್ ಅಲ್ತೆ ತೊಂಡ 200 ರೂಪಾಯಿಗೆ ಸ್ವಲ್ಪ ಮಾರೋ ಮಾರೊಂದುಲ್ಲೇರು. ಐಟ್ ಎಡ್ಡೆ ಮೈಂಡ್ ಅವರ ಫ್ರೀ ಆಪುಂಡು ಐಕೋಸ್ಕರ. ಅಂಚ ಅದು ಯಾರು ಒಂದೇ ತೊಂಡೆ. ಒಯ್ ಪಿರಂಜಿ ಪಿಲಿತ ಟ್ಯಾಬ್ಲ ಬತ್ತುಂಡು.
ಸೈಡ್ ಬನ್ನಿ.
ಇತ್ತೆ ಒಂಜೊಂಜಿ ಟ್ಯಾಬ್ಲ ಬತ್ತು ರೆಡಿ ಆವೊಂದುಂಡು. ಪೂರ ದೇವಸ್ಥಾನದ ಎದುರು ಪೊದುಂತುಂಡು. ಮಂಗಳದೇವಿದ ಜಾತ್ರೆ ತಿರ್ಗದಾಂಡು, ಅಂಚೆನೆ ಸಂತೆಪುರ ತಿರ್ಗದಾಂಡು. ಸೊ ನನ್ನ ಇಲ್ಲದಂಚೆ ಪಿದಾಡಿನಿ ರನ್ನಿಂಗ್ ಪೋಂದಿಲ್ಲ ಮುಗೇರ್ದಲ್ಪ.
ಹೆಲ್ಮೆಟ್ ಉಂಡು.
ಪಾಡ್ರಂಡಿದ್ದೆ. ವಿಡಿಯೋ ಇಷ್ಟ ಆಯ್ತು ನಾ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್ ಬಾಯ್.
ಬಾಯ್.
ಮಂಗಳದೇವಿ ದೇತನ್ನ ಮಸಾಜರ್ ಇತ್ತೆ ಯೂಸ್ ಆವೊಂದು ನೆಕ್ ನೆಗಂತಿ. Very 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 mobile ತೊಂದಿಲ್ಲ ಮಸಾಜರ್.
ನಾವು ಅಷ್ಟೊಂದೆಲ್ಲ ದುಡ್ದಿದೀವಲ್ವಾ, ಅವರಿಬ್ಬರಿಗೆ ಒಂದು 5 10 ಕೊಟ್ಟು ಕಳ್ಸ್ಬೇಕಾನೆ. ಪಾಪ ಭಿಕ್ಷುಕ್ರು ಹಂಗೆ ಹೋಗ್ಬಿಟ್ರು ಅವರು. ಭಿಕ್ಷುಕರಲ್ಲ. ನನ್ ಜೊತೆ ಬರ್ಬೇಡ ಅಂತ ಹೇಳ್ದೆ. ನಿನ್ ಜೊತೆ ಬಂದಿದ್ದಕ್ಕೆ ಭಿಕ್ಷುಕರು ಅಂತ ಅವಮಾನ ಮಾಡ್ತಾ ಇದ್ದಾನೆ ಕುರಿ.
ಕೈ ತರಗ ಎಡ್ಡೆ ವೈಬ್ರೇಟ್ ಆಗ್ತದೆ. ದಿಕ್ಕು ಕೈ ತರ ತೋಲಿ ಸೌಂಡ್ ಇಲ್ಲ ಅಂಚ ವೈಬ್ರೇಟ್.
ಇಬ್ರು ಸೇರಿದ್ರೆ ಜಲ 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 ಜಲ.
ಮಸಾಜರ್ ಕಂತದ ಕೈಕ್ ಪೂರ ಮಸಾಜ್ ಅನ್ಪೇರು ಸುರು ಮಂದಿರ್ ಇತ್ತೆ. ಏರೆಗ್ಲ ಬೋರ್ತುನ ದೆತ್ತೊನೊಲ್ಲಿ ಇಂದು ದಯಪಂಡ ಮಸ್ತ್ ಎಡ್ಡೆ ಆಪುಂಗೆ ನೆಮೇರೆ ಪನೊಂದಿಲ್ಲ ಏನ್ ಚಾಪುಂಡಿ. ಹಾ, ಎಡ್ಡೆ ಆಪುಂಡು ದೆತ್ತೊನೊಲಿ ನಿಕುಲ್ಲ ಮಲೆಗ್ಲ ಎಡ್ಡೆ ಆಣಿಗೆ ಎಂಗಲ ಬೊಂಬೈದಾರೆಗ್ ಖುಷಿ ಆಪುಣಿಗೆ. ಮಂಡೆಗೆ ಪೂರ ಕುಜಾಲ್ ಪೂರ ಒಂಚೂರು ಉದ್ದ ಬರ್ಪುಣಿಗೆ ಒಂದಿನ ಪಾಡ್ಂಡ.